ಏನನ್ಸಣ mark ಬಗ್ಗೆ ಅಣ್ಣ?
ಹದ್ದು ಹಾರ್ಕೊಂಡ್ ಬರೋದು ಲೇಟ್ ಆಗ್ಬೋದು, ಚಿರತೆ ಓಡ್ಕೊಂಡ್ ಬರೋದು ಲೇಟ್ ಆಗ್ಬೋದು. ಇದು mark ದಮ್ಮೊಡೆಯೋದು ಕಡಿಮೆ ಮಾಡ್ಬೇಕಲ್ಲ. ಕಿಚ್ಚ ಬಾಸ್ ಎಸ್ ಸೂಪರ್, ಅದನ್ನ ಹೇಳಲೇಬೇಕು. ಜನ ಮಾರ್ಕ್ ಮೂವಿ ನೋಡ್ಲೇಬೇಕು, ಯಾಕಂದ್ರೆ ಸ್ಟೋರಿ ಆ ರೇಂಜ್ ಇದೆ. ಕಿಚ್ಚ ಬಾಸ್ ಆಕ್ಟಿಂಗ್ ಅಲ್ಲಿ ಅಭಿನಯ ಚಕ್ರವರ್ತಿ, ಬಾಕ್ಸ್ ಆಫೀಸ್ ಕಲೆಕ್ಷನ್ ಬಾದ್ಶಾ, ನೋ ಮೋರ್ ಡೌಟ್ ಬಾಸ್. ಬಂದವರ ಬಿರ್ಗಾಳೆ ಅಂತೆ ಬಿಗ್ ಬಾಸ್. ಈ ಸಲ ರನ್ನರ್ ಕಾವ್ಯ, ವಿನ್ನರ್ ಗಿಲ್ಲಿ, ಡೌಟ್ ಬೇಕಂತ. ಜೈ ಕಿಚ್ಚ ಬಾಸ್.
ಅಣ್ಣ, ಅಭಿಮಾನಿಗಳು ಜಾಸ್ತಿ ಫ್ಯಾನ್ಸ್ ವಾರ್ಗಳು ನಡೆಸ್ತಾರಣ್ಣ. ಆ ಫ್ಯಾನ್ಸ್ ವಾರ್ಗಳನ್ನ ಬಿಟ್ಟು ಸಿನಿಮಾ ನೋಡೋದ್ ಕಮ್ಮಿ ಮಾಡ್ಕೊಡ್ತಾರಣ್ಣ. ಚೆನ್ನಾಗಿಲ್ಲ ಇದೊಂದು ಅವರೇ ಮೈಂಡ್ ಸೆಟ್ ಇಲ್ಲ ಅನ್ಕೊಂಡ್ಬಿಡ್ತಾರಣ್ಣ. ಅದನ್ನ ಮೈಂಡ್ ಸೆಟ್ ಇಂದ ಅಭಿಮಾನಿಗಳು ತೆಗ್ದಾಕ್ಬೇಕಣ್ಣ. ದಯವಿಟ್ಟು ಸಿನಿಮಾನ ಬಂದ್ ಥಿಯೇಟರ್ ನೋಡ್ಬೇಕು. ಅದ್ ಅನ್ಸಿಕೆ ನೀವೇನ್ ಹೇಳ್ತೀರಣ್ಣ?
ಆ ಮೋರು ಈ ಮೋರು ಫ್ಯಾನ್ಸ್ ವಾರು, I am don't care. ನಾನು ಕರ್ನಾಟಕದವನು, ಕನ್ನಡಿಗಂತರ ಬಂದು ಸಿನಿಮಾ ನೋಡ್ತೀನಿ. ನಮ್ಮಲ್ಲಿ ಒಂದು ಕಾಯಿಲೆ ಇದೆ, ಏನ್ ಗೊತ್ತಾ? ತೆಲುಗಲ್ಲಿ ಯಾವ್ದೋ ಒಂದು ಸಿನಿಮಾ ಬಂತು ಬಾಹುಬಲಿ, ಎಲ್ಲ ಹೋಗಿ ನೋಡ್ತೀರಾ. ಹಾಲಿವುಡ್ ಅಲ್ಲಿ ಒಂದು ಸಿನಿಮಾ ಬಂತು ಅವತಾರ್, ಎಲ್ಲ ನೋಡ್ತೀರಾ. ನಮ್ಮಲ್ಲಿರೋ ಫಿಲ್ಮ್ ನೋಡ್ಬೇಕಂದ್ರೆ ಫ್ಯಾನ್ಸ್ ವಾರ್ ಬರ್ತೀರಾ, ಯಾಕೆ? ಓಯ್, ಓಕೆನಾ?
ಹೂಣ
ಕನ್ನಡ ಸಿನಿಮಾ ಎಲ್ಲ ನೋಡಿ, ಎಲ್ಲ ಬಳಸಿ. ಅವರು ಆ ಭಾಷೆ ಈ ಭಾಷೆಕ್ಕಿಂತ ಎಲ್ಲ ನಮ್ಮ ಕನ್ನಡ ಭಾಷೆ. ಕನ್ನಡದ ಸಿನಿಮಾಗಳಿಗೋಸ್ಕರ ಇಷ್ಟು ಅವರು ಕಷ್ಟಪಟ್ಟಿದ್ದಾರೆ. ಅವರೆಲ್ಲರೂ ಸಿನಿಮಾ ನಾವು ನೋಡೋಣ, ಸಿನಿಮಾ ಬೆಳೆಸೋಣ, ಓಕೆನಾ? ಫ್ಯಾನ್ಸ್ ಅವ್ರು ಬೆಳೆಸ್ಕೊಂಡು ನಾವು ಆ ಸಿನಿಮಾ ನೋಡೋಣ, ಈ ಸಿನಿಮಾ ನೋಡೋಣ ಅಂತ ಕೇಳಿ ಬೇರೆ ಭಾಷೆಗಳು ನೋಡ್ತಾ ಇದ್ವಿ, ಬೇರೆ ಭಾಷೆ ಸಿನಿಮಾಗಳನ್ನ ಬೆಳೆಸ್ತಾ ಇದ್ವಿ. This is wrong.
ಹೂಣ ಹೂಣ ರಾಂಗ್ ರಾಂಗ್ ಅಣ್ಣ.
ಜೈ ಕನ್ನಡ.
ಕನ್ನಡ ನೀವ್ ಹೇಳ್ತಾರ, ಕನ್ನಡನ ಬೆಳೆಸ್ಬೇಕು, ಕನ್ನಡ ಉಳಿಸ್ಬೇಕು, ಹಂಗೆ ಕನ್ನಡ ಸಿನಿಮಾನ ಬೆಳೆಸ್ಬೇಕು, ಕನ್ನಡ ಸಿನಿಮಾನ ಎಲ್ಲಾ ಕಡೆ ತಲೆ ಎತ್ತಂಗ್ ಮೆರೆಸ್ಬೇಕು ನೀವ್ ಹೇಳ್ತಾರ ಪ್ರಕಾರ. ಅದ್ರಿಂದ ಅಣ್ಣನ ಹೇಳ್ತಾ ಇರೋದೇನು, ದಯವಿಟ್ಟು ಕನ್ನಡ ಸಿನಿಮಾನ ಬಂದು ಯಾವುದೇ ಕಾರಣಕ್ಕೂ ಪೈರಸಿ ಮಾಡ್ದಲೆ ಬಂದು ಥಿಯೇಟರ್ ನೋಡ್ಬೇಕು ಅಂತ ಅಣ್ಣರು ಎಲ್ಲರಿಗೂ ಒಂದು ತಿಳಿನ ಹೇಳ್ತಾರೆ. ಕನ್ನಡವರು, ಕರ್ನಾಟಕದಲ್ಲಿರುವಂತ ಅಭಿಮಾನಿಗಳಿಗೆ ದಯವಿಟ್ಟು ಕನ್ನಡ ಸಿನಿಮಾ ನೋಡಿ ಅಂತ ಹೇಳ್ತಾರೆ ಅಣ್ಣರು. ಅಣ್ಣರಿಗೆ ಒಳ್ಳೆ thanks ಅನ್ನ ಹೇಳ್ತಾ ಅಣ್ಣರು ಸಿನಿಮಾ ನೋಡ್ ಬಂದವ್ರೆ. ಬನ್ನಿ ನೆಕ್ಸ್ಟ್ ಹಂಗೆ ಹೋಗೋಣ.
6 ಅಡಿ ಕಟೌಟ್ ಬಂದಿದೆ ಅಂತ ಎಲ್ಲ ಹೇಳ್ತಿದಾರೆ. ಏನೇ 6 ಅಡಿ ಕಟೌಟ್ ಬಂದ್ರು ಇದನ್ ಮಾತ್ರ ನಿಲ್ಸಕ್ಕಾಗಲ್ಲ. ಇದನ್ ಮಾತ್ರ ಮೂವಿ ಮಾತ್ರ ಸೂಪರ್ ಆಗಿದೆ. ಎಲ್ರು ಬಂದ್ ಥಿಯೇಟರ್ ಅಲ್ಲೇ ನೋಡಿ, OTT ಕಾಯ್ಬೇಡಿ ಅಷ್ಟೇ.
ಹೆಂಗಿತ್ತು ಬ್ರೋ ಮೂವಿ?
ಅಣ್ಣ ಸೂಪರ್ ಆಗಿದೆ ಅಣ್ಣ ಮೂವಿ.
ಮೂವಿ ಮಾತಾಡ.
ಇವ್ರನ್ನ ನೋಡಿದ್ರೆ ಇವ್ರ ಚಾನೆಲ್ ನ ಸಪೋರ್ಟ್ ಮಾಡಿ, ಮೂವಿ ಬಗ್ಗೆ ನೋಡಿ, ಒಳ್ಳೆ ಸಿನಿಮಾ ಇದೆ, ಸಖತ್ತಾಗಿದೆ, ಎಂಜಾಯ್ ಮಾಡಿ.
ನಮ್ ಬಾಸ್ ಯಶ್ ಗೌಡ ಅವ್ರದ್ದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅವರು ಸಪೋರ್ಟ್ ಮಾಡಿ.
Love you, love you bro, thank you
bro. ಹೆಂಗಿತ್ತು ಒಂದೇ ಒಂದ್ ಲೈನ್ ಅಲ್ಲಿ ಮೂವಿ ಹೇಳೋದಾದ್ರೆ ಜನ ನೋಡಿದ್ರೆ?
bro. ಅಪ್ಪ ಅಮ್ಮನ್ ಕರ್ಕೊಂಬಂದ್ ಸಿನಿಮಾ ನೋಡ್ಬೇಕು, ಮಕ್ಳು ಅಪ್ಪ ಅಮ್ಮನ್ ಜೊತೆ ಬರ್ಬೇಕು, ಮನೇಲಿ ಕುಂತ್ಕೊಂಡ್ ಫೋನ್ ಯೂಸ್ ಮಾಡೋದ್ ಕಮ್ಮಿ ಮಾಡ್ಬೇಕು.
ಬ್ರೋ, Max ಗಿಂತ mark ಹೆಂಗಿದೆ ಅಬ್ರ?
ಬ್ರೋ Max ಹಬ್ಬ ಮಾಡುತ್ತೆ, ಮಾರ್ಕು ಮಾರಿ ಹಬ್ಬ ಮಾಡುತ್ತೆ.
ಮಾರಿ ಹಬ್ಬ ಮಾಡುತ್ತೆ ಬ್ರೋ. ಹೆಂಗೈತೆ ಬ್ರೋ ಸುದೀಪ್ ಅವರ ಸ್ವ್ಯಾಗ್, ಆ ಕರ್ಲಿ ಹೇರ್ ಸ್ಟೈಲ್ ಹೆಂಗೈತೆ?
ಮಾತೇ ಇಲ್ಲ ಬ್ರೋ,
ಮಾತೇ ಆಡಂಗಿಲ್ಲ, ಸೂಪರ್ ಆಗೈತೆ ಮೂವಿ ಅಂತೀರಾ ಬ್ರೋ.
ಸೂಪರ್ ಆಗಿದೆ.
ಪ್ರೇಕ್ಷಕರಿಗೆ ಏನ್ ಹೇಳ್ತೀರಾ ಮೂವಿ ನೋಡೋರ್ಗೆ?
ಬಂದು ಸಿನಿಮಾ ನೋಡಿ, ಒಳ್ಳೊಳ್ಳೆ ಸಿನಿಮಾ ಕೊಡ್ತಾ ಇದಾರೆ. ಮೊಬೈಲ್ ಅಲ್ಲಿ ನೋಡೋದು, ಹಿಸ್ಟ್ರಿ ಡಿಲೀಟ್ ಮಾಡೋದು
ಪೈರಸಿ ಮಾಡೋದು ಅವೆಲ್ಲ ಮಾಡಕ್ ಹೋಗ್ಬೇಡಿ.
ಬ್ರೋ, ಇರಕ್ ಕೇಳ ಬ್ರೋ, ಇಲ್ಲಿ ಮೊಬೈಲ್ ಅಲ್ಲಿ ನೋಡ್ತಾರೆ, ಹಿಸ್ಟ್ರಿ ಡಿಲೀಟ್ ಮಾಡ್ತಾರೆ. ಅದೇ ದುಡ್ಡಲ್ಲಿ ಬಂದು ಸಿನಿಮಾ ನೋಡ್ರಿ, ಸೂಪರ್ ಹಿಟ್ ಮಾಡ್ತಾರೆ. ಅದು ನಮ್ ಕನ್ನಡಿಗರು ಮಾತ್ರ.
ಅದು ತಾಕತ್ತಿರೋದು ಕನ್ನಡಿಗರು ಮಾತ್ರ.
ಹೌದು, ಒಳ್ಳೊಳ್ಳೆ ಸಿನಿಮಾ ಕೊಡ್ತಾರೆ, ಬಂದು ನೋಡಿ.